ಒಂದು ಒಡವೆಯ ಪ್ರಕರಣ. ಪಾತ್ರಗಳು ಒಂದು ನಾನು, ಮತ್ತೊಂದು ರಮಾ. ನಾನು: ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ನುಣ್ಣನೆ ಎರಕಾವ ಹೊಯ್ದ, ಬಾಗಿಲು ತೆರೆದು ರಮಾ: ಏನು ಆರಾಮವಾಗಿ ಹಾಡ್ತಾ ಕೂತಿದ್ದೀರಿ? ನಾನು: ಏ ಇಲ್ಲಪ್ಪ, ಹೀಗೆ ಸುಮ್ಮನೆ. ಬನ್ನಿ, ಏನ್ ಅಪರೂಪ? ರಮಾ: ವಿಶೇಷವೇನು ಇಲ್ಲಪ್ಪ, ಸುಮ್ಮನೆ ಬೇಜಾರಾಯ್ತು ಬಂದೆ.
ಅದು ಬೇಂದ್ರೆ ಅವರ ಹಾಡಲ್ವಾ?
ಹೌದು ಸರ್.
ಹೌದು, ಬೇಂದ್ರೆ ಅವರಂದ್ರೆ ಒಬ್ಬ ಬಹಳ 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 ಒಂದು ಕುತೂಹಲ ಹುಟ್ಟುವ ಮನುಷ್ಯ, ಒಂದು ವ್ಯಕ್ತಿತ್ವ ಅವರದ್ದು. ಅವರು ನಮ್ಮ ಕನ್ನಡದ ಬಹಳ ದೊಡ್ಡ ಭಾವಜೀವ ಕವಿ. ಅವರದ್ದೊಂದು ತಮಾಷೆ ನೆನಪಾಗ್ತದೆ. ಯಾರೋ ಅವರನ್ನು ಕೇಳಿದ್ರಂತೆ, ಅಥವಾ ಕೆ ವಿ ಸುಬ್ಬಣ್ಣನೇ ಕೇಳಿದ್ದು ಗೊತ್ತಿಲ್ಲ. ಅವರು ಕೇಳಿದ್ರಂತೆ, ಬೇಂದ್ರೆ ಅವರೇ ನೀವು ಫಾರಿನಿಗೆ ಯಾಕೆ ಹೋಗಿಲ್ಲ ಅಂತ. ಅಯ್ಯೋ, ಅವರು ಆಗ ಹೇಳಿದ್ರಂತೆ, ನಮ್ಮ ಸಾಧನಕೇರಿ ಜಗಳನೇ ಮುಗ್ದಿಲ್ಲ, ಇನ್ನು ಅಲ್ಲಿ ಹೋಗಿ ಏನು ಮಾಡಲಿ.
ಜಗಳ ಮುಗಿದಿಲ್ಲ.
ಅದಕ್ಕೆ ಸರಿಯಾಗಿ ಈಗ ಜಗಳ ಆಗ್ತಾ ಇದೆ
ಅಲ್ಲ, ಭಾವಪೂರ್ಣವಾಗಿ ಉತ್ತರ ಕೊಟ್ಟಿದ್ದಾರೆ.
ಹೌದು.
ಸರಿ, ಕಥೆ ಮುಂದುವರಿಸ್ಲಾ? ಹಾಡ್ತಾ ಕೂತಿರ್ತಾಳೆ. ಆಗ ರಮಾ: ವಿಶೇಷವೇನು ಇಲ್ಲಪ್ಪ, ಸುಮ್ಮನೆ ಬೇಜಾರಾಯ್ತು ಬಂದೆ. ಅಲ್ಲ, ನಿಮ್ಮ ಕಂಠ ತುಂಬಾ ಚೆನ್ನಾಗಿದೆ, ಸಂಗೀತ ಕಲ್ತಿದ್ದೀರಾ? ನಾನು: ಇಲ್ಲಪ್ಪ, ಸುಮ್ಮನೆ ಹೀಗೆ. ಚಿಕ್ಕವಳಿಂದಲೂ ನನಗೆ ಹಾಡೋದು ಅಂದ್ರೆ ಇಷ್ಟ. ನಮ್ಮ ಶಾಲೆಯಲ್ಲೂ ಅಂತ ಚೆನ್ನಾಗಿ ಹಾಡೋರು ಇರ್ಲಿಲ್ಲ.
ಈ ಸಂಗೀತ ಅಂದರೆ ನನಗೆ ಒಂದು ನೆನಪಾಗ್ತದೆ. ಅದು ಒಂದು ಬಾಡಿಗೆ ಮನೆ. ಆ ಬಾಡಿಗೆ ಮನೆಗೆ ಹಿಂದೆ ಒಂದು ಅರಳಿ ಮರ, ಅಲ್ಲಿ ಒಂದು ಬ್ರಹ್ಮರಾಕ್ಷಸ ಇರ್ತದೆ ಆ ಮರದಲ್ಲಿ. ಆ ಮನೆಗೆ ಬಾಡಿಗೆ ಬಂದವರೆಲ್ಲ ಆ ಬ್ರಹ್ಮರಾಕ್ಷಸನ ವಿಷಯ ಕೇಳಿ ಮನೆ ಬಿಟ್ಟು ಹೋಗ್ತಾ ಇರ್ತಾರೆ. ಯಾರೂ ಬಾಡಿಗೆ ಮನೆಗೆ ನಿಲ್ಲಿಕ್ಕೆ ಕೇಳೋದಿಲ್ಲ. ಆಗ ಈ ಸಂಗೀತದ ವಿಷಯ ಬಹಳ ಚೆನ್ನಾಗಿದೆ. ಅದು ಒಬ್ಬ ಸಂಗೀತಗಾರನಿಗೆ ಆ ಬಾಡಿಗೆ ಮನೆಯನ್ನು ಬಾಡಿಗೆ ಕೊಡ್ತಾರೆ. ಇವನ ಸಂಗೀತ ಕೇಳಿ ಆ ಬ್ರಹ್ಮರಾಕ್ಷಸ ಓಡಿ ಹೋಗಿಬಿಡ್ತದೆ.
ಅಡ್ವಾಂಟೇಜ್ ಆಯ್ತು.
ನಾನು, ಇಲ್ಲಪ್ಪ, ಸುಮ್ಮನೆ ಹೀಗೆ. ಚಿಕ್ಕವಳಿಂದಲೂ ನನಗೆ ಹಾಡೋದು ಅಂದ್ರೆ ಇಷ್ಟ. ನಮ್ಮ ಶಾಲೆಯಲ್ಲೂ ಅಂತ ಚೆನ್ನಾಗಿ ಹಾಡೋರು ಇರ್ಲಿಲ್ಲ. ಹಾಡು ಊರಿಗೆ ಉಳಿದೋನೇ ಗೌಡ ಅಂತ ಏನಾದ್ರೂ ಕಾರ್ಯಕ್ರಮ ಇದ್ರೆ ನಂದೇ ಪ್ರಾರ್ಥನೆ. ಅಯ್ಯೋ, ಅದೆಲ್ಲ ಹಳೇ ಕತೆ ಬಿಡಿ. ರಮಾ, ಅದು ಸರಿಯನಿ, ಎಲ್ಲಿ ಮಗ ಕಾಣಿಸ್ತಾ ಇಲ್ಲ? ನಾನು, ಶಾಲೆಗೆ ಹೋಗಿದ್ದಾನೆ, ಇನ್ನೇನು ಬರಬಹುದು. ರಮಾ, LKG ಇರ್ಬೇಕು ಅಲ್ವಾ? ನಾನು, ಕೆಜಿನೂ ಇಲ್ಲ ಗ್ರಾಮ್ನೂ ಇಲ್ಲ, ಸಂಚಿ ಹೊನ್ನಮ್ಮ ಶಿಶು ವಿಹಾರಕ್ಕೆ ಹಾಕಿದೀನಿ. ರಮಾ, ಯಾಕ್ರಿ? ನಾನು, ಯಾಕೆ ಅಂದ್ರೆ ಅದೇನು ಸ್ಕೂಲ್ ಅಲ್ವಾ? ರಮಾ, ಅಲ್ಲಿ ಇಂಗ್ಲಿಷ್ ಮೀಡಿಯಂ ಇಲ್ಲ ಅಲ್ವಾ? ನಾನು, ಇಲ್ಲ, ಮುಂದಿನ ವರ್ಷ ನೇರ 1ನೇ ಕ್ಲಾಸಿಗೆ ಹಾಕ್ತೀನಿ. ರಮಾ, ಏನೋ ಅಪ್ಪ ಕನ್ನಡ ಅಭಿಮಾನಿ ನೀವು. ನಾನು, ಅಭಿಮಾನ ಅಂತ ಅಲ್ಲ, ಅನುಕೂಲದ ಪ್ರಶ್ನೆ. ರಮಾ, ಬುದ್ಧಿವಂತರಪ್ಪ, ದುಡ್ಡು ಉಳಿಸ್ತೀರಾ. ನಾನು, ಅಲ್ವೇ ಮತ್ತೆ, ನಮ್ಮನೆಯವರಿಗೇನು ಗಿಂಬಳದ ಕೆಲ್ಸನಾ? ಸಾವಿರಗಟ್ಲೆ ಸುರಿಯೋಕೆ ಯಾರ್ದಾದ್ರೂ ತಲೆ ಹೊಡಿಬೇಕು ಅಷ್ಟೇ. ರಮಾ, ಏ ತಮಾಷೆಗಂದೆ ಅಷ್ಟೇ. ನಾನು, ಅಯ್ಯೋ ತಮಾಷೆ ಏನ್ ಬಂತು, ನಮ್ಮನೆಯವರು ಬೆಳಗ್ಗೆ ಮನೆ ಬಿಟ್ರೆ ರಾತ್ರಿಗೆ ಬರೋದು, ನಂಗೆ ಇಂಗ್ಲಿಷ್ ಬರೋದು ಅಷ್ಟ್ರಲ್ಲೇ ಇದೆ. ಆ ಪುಸ್ತಕಗಳು ನೋಡಿದ್ರೆ ಭಯ ಬರುತ್ತೆ. ಮೊದಲು ನನಗೂ ಒಳಗೊಳಗೆ ಆಸೆ ಇತ್ತು. ನಮ್ಮನೆಯವರದು ಒಂದೇ ಕಂಡೀಷನ್, ಅವನನ್ನ ಇಂಗ್ಲಿಷ್ ಸ್ಕೂಲಿಗೆ ಸೇರ್ಸಿದ್ರೆ ಎಲ್ಲಾ ಜವಾಬ್ದಾರಿ ನಿಂದೆ ಅಂತ. ಬೆಳಗ್ಗೆ ಸ್ಕೂಲಿಗೆ ಬಿಟ್ಟು ಬರ್ಬೇಕು, ಮಧ್ಯಾಹ್ನ ಊಟ ಕೊಟ್ಟು ಬರ್ಬೇಕು, ಸಂಜೆ ಮನೆಗೆ ಕರ್ಕೊಂಡ್ ಬರ್ಬೇಕು, ಅದ್ರ ಮೇಲೆ ಹೋಮ್ವರ್ಕ್ ಮಾಡಿಸ್ಬೇಕು. ಸಾವಿರಗಟ್ಲೆ ದುಡ್ಡು ಕೊಟ್ಟು ಇದು ಯಾವ ಸೀಮೆ ಗ್ರಾಚಾರ ರೀ? ವಿಮಲತ್ತೆ ಮನೆಗೆ ಹೋಗಿ ಅವರ ಮೊಮ್ಮಗನ ಪುಸ್ತಕ ಎಲ್ಲ ನೋಡಿ ಬಂದೆ. 4 ವರ್ಷದ ಮಗುಗೆ 6 ಪುಸ್ತಕ ಅಂತೆ. ಆಮೇಲೆ ಯೂನಿಫಾರ್ಮು, ಶೂಸು, ಮಣ್ಣು ಮಸಿ ಯಾರಿಗ್ ಬೇಕ್ರಿ? ಸ್ವಲ್ಪ ಅಭ್ಯಾಸ ಆಗ್ಲಿ ಅಂತ ಇಲ್ಲೇ ಶಿಶು ವಿಹಾರಕ್ಕೆ ಹಾಕಿದ್ದೇನೆ. ಆಮೇಲೆ ಅಲ್ಲೇ 1ನೇ ಕ್ಲಾಸಿಗೆ ಸೇರಿಸ್ತೀನಿ. ಪಕ್ಕದ ಮನೆ ಹುಡುಗನು ಅಲ್ಲೇ 3ನೇ ಕ್ಲಾಸಲ್ಲೇ ಓದ್ತಾ ಇದ್ದಾನೆ, ಅವನ ಜೊತೆಗೆ ಹೋಗ್ತಾನೆ. ರಮಾ, ಯಾರು? ಸುನೀತಾ? ಸುನೀತಾ ಮಗನಾ? ನಾನು, ಅಲ್ಲ, ನಮ್ಮನೆ ಹಿಂದೆ ಇದ್ದಾರಲ್ಲ ಅಮೀನಮ್ಮನ ಮಗ ರೆಹಮತ್ತು. ರಮಾ, ಹೌದಾ, ಅದಕ್ಕೆ ಕನ್ನಡ ಬರುತ್ತೇನ್ರಿ? ಸಾಬ್ರ ಭಾಷೆ ಅಲ್ವಾ? ನಾನು, ನಿಮ್ಗೆ ಗೊತ್ತಿಲ್ಲ ಅಷ್ಟೇ, ಅದೆಷ್ಟು ಚೆನ್ನಾಗಿ ಬರೆಯುತ್ತೆ ಗೊತ್ತಾ? ನಮ್ ಪಾಪುಗೆ ಅವನೇ ಅ ಆ ತಿದ್ದಿಸ್ತಾನೆ. ರಮಾ, ಮುಂದೆ ಮೆಡಿಕಲ್ಲು ಇಂಜಿನಿಯರು ಆಗೋದಾದ್ರೆ? ನಾನು, ನಮಗೇನು ಚಿಂತೆ ಇಲ್ಲ ಬಿಡ್ರಿ, ನಮ್ಮನೆಯವರದ್ದು ಅಂಗಡಿ ಇದ್ದೇ ಇದೆ, ಬುದ್ಧಿವಂತ ಆಗಿದ್ರೆ ಓದೇ ಓದ್ತಾನೆ. ರಮಾ, ಅದು ಸರಿನೇ, ಅವರವರ ಇಷ್ಟ. ನಾನು, ನಿಜ ಹೇಳಿ, ಪುಸ್ತಕ ಫೀಸು ಅಂತ ನಿಮಗೆ ಕಷ್ಟ ಆಗ್ತಾ ಇಲ್ವಾ? ರಮಾ, ಅಯ್ಯೋ ಅದೆಲ್ಲ ನಮ್ಮ ಮನೆಯವರಿಗೆ ಸಂಬಂಧಿಸಿದ್ದು, ಅವರಿದ್ದಾರೆ, ಅವರ ಮಕ್ಕಳಿದ್ದಾರೆ, ಹೀಗೆ ಅಂತ ನನ್ನನ್ನ ಒಂದು ಮಾತು ಕೇಳಿದ್ರೆ ತಾನೆ. ನನ್ನ ಮಗ ಈಗ್ಲೇ ಅಂತಾನೆ ಅವನು ಡಾಕ್ಟ್ರೇ ಆಗೋದಂತೆ, ಏನ್ ಬೇಕಾದ್ರೂ ಆಗ್ಲಿ ಮಗನನ್ನು ಡಾಕ್ಟ್ರು ಮಾಡೇ ಬಿಡ್ತೀನಿ ಕಣೆ ಅಂತಾನೆ ನಮ್ಮನೆಯವರು. ನಾನು ದೊಡ್ಡ ಗಂಟು ಇಟ್ಟಿರ್ಬೇಕು. ರಮಾ, ಏ ಎಲ್ಲಿಂದ ಬಂತು? ಮತ್ತೆ ನಾನು ನಾಳೆ ರೇಣು ಮದುವೆಗೆ ಹೋಗ್ತಾ ಇದ್ದೀನಿ. ನಾನು, ರೇಣುಗೆ ಮದ್ವೆನಾ? ಸಣ್ಣವಳಲ್ವಾ? ರಮಾ, ಚಿಕ್ಕದೇನು ಬಂತು, ಈ ವರ್ಷ ಸೆಕೆಂಡ್ PUC, ಒಳ್ಳೆ ಸಂಬಂಧ ಅಂತೆ, ಹುಡುಗನ ಕಡೆಯವರೇ ಬಂದು ಕೇಳಿದ್ರಂತೆ. ನಾನು, ಒಂದೆರಡು ವರ್ಷ ತಡಿಬಹುದಿತ್ತು. ರಮಾ, ಇವ್ರು ತಡಿಬಹುದು, ಅವ್ರು ಕಾಯ್ತಾರಾ? ಹುಡುಗನೇನೋ ಮದ್ವೆ ಆದ್ಮೇಲೂ ಹುಡುಗಿನ ಓದಿಸ್ತೀನಿ ಅಂತ ಅನ್ನಂತೆ. ನಾನು, ಸರಿ ಅವಳಿನ್ನೂ ಓದಿದ ಹಾಗೆ. ರಮಾ, ದೊಡ್ಡ ಕಾಸು ಏನು ಕೇಳಲಿಲ್ವಂತೆ, ಆದ್ರೆ ಒಬ್ಬಳೇ ಮಗಳಲ್ವಾ, ಇವರು ಕೊಡದೆ ಇರ್ತಾರಾ? ನಾನು, ಒಳ್ಳೆ ಕತೆ, ಹುಡುಗಿ ಅವಳು ಒಪ್ಪಿದಾಳಾ? ರಮಾ, ಅಯ್ಯೋ ಅದಕ್ಕೇನ್ ಗೊತ್ತು, ಆಂಟಿ ಮದ್ವೆಗ್ ಬರ್ಲೇಬೇಕು ಅಂತ ಬಲವಂತ ಮಾಡಿ ಹೇಳ್ತು. ನಾನು, ಸರಿ ಮುಂದಿನ ವರ್ಷ ಒಂದು ಹೇರ್ತಾಳೆ, ಆಮೇಲೆ ಮತ್ತೆರಡು ವರ್ಷ ಬಿಟ್ಟು ಇನ್ನೊಂದು ಮುಗೀತು ಬಿಡಿ. ರಮಾ, ಏನ್ ಹೀಗೆ ಹೇಳ್ತೀರಾ? ನಾನು, ಅವಳ ವಿಷಯ ಅಲ್ಲ, ನಂದೇ ನಂದೇ ವಿಷಯ ನಾನ್ ಹೇಳ್ತಾ ಇರೋದು. ರಮಾ, ನೀವು ಮಾತಾಡೋದೇ ಅರ್ಥ ಆಗಲ್ಲ. ಮತ್ತೆ ಸ್ವಲ್ಪ ನಾಳೆ ಒಂದು ದಿನಕ್ಕೆ ನಿಮ್ಮ ಮೋಹನ್ ಮಾಲೆ ಕೊಡ್ತೀರಾ? ಮದ್ವೆ ಮುಗಿದ ತಕ್ಷಣ ತಂದು ಕೊಡ್ತೀನಿ. ನಾನು, ಹಾ ನಿಮ್ಗೇನ್ ಕಮ್ಮಿ ಆಗಿದೆ, ಒಂದ್ ಮಾಡಿಸ್ಕೊಂಡ್ ಬಿಡಿ. ರಮಾ, ಅಯ್ಯೋ ದುಡ್ಡು ಇತ್ತು ರೀ, ಈ ವರ್ಷ ಮಂಗಳೂರಿಗೆ ಹೋದಾಗ ಮಾಡಿಸೋದು ಅಂತ ಅಂದ್ಕೊಂಡಿದ್ದೆ, ಅದೇ ನಮ್ಮ ಅಭಿಜಿತ್ಗೆ ಡೊನೇಷನ್ನು ಅದು ಇದು ಅಂತ ಕಮ್ಮಿ ಬಿತ್ತು. ನಾನು, ಈಗಲೇ ಮೈ ಮೇಲೆ ಎಷ್ಟೊಂದು ಹಾಕೊಂಡಿದ್ದೀರಾ, ಮತ್ತ್ಯಾಕೆ ನಂದು? ರಮಾ, ನನ್ ಓರ್ಗಿತ್ತಿ ಎಲ್ಲ ಮದ್ವೆಗ್ ಬರ್ತಾರೆ, ಒಂದು ಚಕ್ರಸರ ಒಂದು ನೆಕ್ಲೇಸು ಇದೆ, ಕರಿಮಣಿ ಜೊತೆಗೆ ಇದು ಹಾಕೊಂಡ್ರೆ ಗ್ರ್ಯಾಂಡ್ ಆಗಿರುತ್ತೆ. ನನ್ನ ಓರ್ಗಿತ್ತಿದು ವಿಪರೀತ ಬುದ್ಧಿ, ಅವಳಿಗೆ ಸ್ವಲ್ಪ ಹೊಟ್ಟೆ ಉರಿಸೋಣ ಅಂತ. ನಾನು, <laughs> ಕೊಡೋದೇನೋ ಕೊಡಬಹುದು, ಆದ್ರೆ ಸಂಜೆನೆ ತಂದ್ಕೊಡಿ ಆಯ್ತಾ, ನಮ್ಮ ಮನೆಯವ್ರಿಗೆ ಗೊತ್ತಾದ್ರೆ ಕಿರಿಕಿರಿ ಮಾಡ್ತಾರೆ. ರಮಾ, ಸಂಜೆ ಮದ್ವೆ ಮುಗಿಸಿ ವಾಪಸ್ ಬರ್ತಾ ನಿಮ್ಮ ಮನೆ ಮುಂದಲಿಂದಲೇ ಹೋಗ್ತೀನಿ, ಕೊಟ್ಟೆ ಹೋಗ್ತೀನಿ. ನಾನು, ಜಾಗೃತೆ, ನನ್ನ ಹತ್ರ ಇದೊಂದೇ ಇರೋದು, ತಗೊಳ್ಳಿ.
ರಮಾ, ಅಯ್ಯೋ ಅಷ್ಟು ಯಾಕೆ ಹೆದರ್ತೀರಿ, ನೀವು ಎಲ್ಲಾದ್ರೂ ಹೋಗ್ಬೇಕಾದ್ರೆ ನಂದು ಬೇಕಾದ್ರೆ ತಕೊಳ್ಳಿ, ನನ್ನ ನೆಕ್ಲೆಸ್ಸು 40 ಗ್ರಾಮ್ದು ಭರ್ಜರಿಯಾಗಿದೆ. ನಾನು, ಏ ಅದೆಲ್ಲ ಬೇಡ ಬಿಡಿ. ರಮಾ, ನಾನಿನ್ನು ಬರ್ತೀನಿ, ಟೈಮ್ ಆಯ್ತು, ಅಭಿಜಿತ್ದು ಆಟೋ ಬಂದ್ಬಿಡುತ್ತೆ, ಬೀಗ ಹಾಕಿ ಬಂದಿದ್ದೀನಿ. ನಾನು, ಇರಿ ಕಾಫಿ ಕುಡಿದು ಹೋಗಿ.
ಇದನ್ನ ಕೇಳುವಾಗ ಟಾಲ್ಸ್ಟಾಯ್ದೊಂದು ಮಾತು ನೆನಪಾಗ್ತದೆ. ಅವನು ಹೇಳ್ತಾನೆ, ಜಗತ್ತಿನ 80% ಇಂಡಸ್ಟ್ರಿಗಳು ಇರುವುದು ಹೆಂಗಸರಿಗಾಗಿ ಅಂತ.
ಅವ್ರೆಲ್ಲವನ್ನು ಖುಷಿ ಪಡ್ತಾರೆ.
ಅವರ ಶೃಂಗಾರ ವಸ್ತುಗಳಿಗಾಗಿಯೇ 80% ಇಂಡಸ್ಟ್ರಿಗಳೆಲ್ಲ ಇರ್ತವೆ ಅಂತ ಹೇಳಿ ಅವನು ಹೇಳ್ತಾನೆ.
ಇಂಡಸ್ಟ್ರಿಗಳು.
ಯಾಕೆಂದ್ರೆ ನಿಜವಾಗಿ ಜಗತ್ತನ್ನ ಆಳೋದು ಗಂಡಸರು ಹೌದು, ಆದರೆ ಗಂಡಸರನ್ನ ಆಳೋದು ಹೆಂಗಸರು.